Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ವಿಶ್ವದ ಪ್ರಮುಖ ಪ್ರವಾಸಿ ತಾಣ, ಮನೋರಂಜನೆಯ ದೇಶ ಅಂತ ಕರೆಸ್ಕೊಂಡಿರೋ Dubai ಪ್ರವಾಸಿಗರ ಪಾಲಿಗೆ ಸ್ವರ್ಗ. ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿರುವ Dubai ಮುಸ್ಲಿಂ ಧರ್ಮದವರಿಂದಲೇ ಗುರುತಿಸಿಕೊಂಡಿದೆ. ಪ್ರವಾಸಿಗರ ನೆಚ್ಚಿನ ತಾಣವಾಗಿರೋ ಈ ನಗರ ಧಾರ್ಮಿಕವಾಗಿ ಇಂದು ಆತಂಕವನ್ನು ಸೃಷ್ಟಿಸ್ತಿದೆ. ವಿಶ್ವದ ಪ್ರವಾಸಿಗರ ಪಾಲಿನ ಸ್ವರ್ಗ ಎನಿಸಿರುವ Dubai ಬಗ್ಗೆ ಹೀಗ್ಯಾಕೆ ಹೇಳ್ತಿದ್ದೀವಿ ಅನ್ನೋ ಕುತೂಹಲ ನಿಮ್ಮನ್ನ ಕಾಡ್ತಾ ಇದ್ರೆ ಈ ವಿಡಿಯೋವನ್ನ ಕೊನೆ ತನಕ ಮರೆಯದೆ ನೋಡಿ. ಬುರ್ಜ್ ಖಲೀಫಾದಂತಹ ಐಷಾರಾಮಿ ಕಟ್ಟಡಗಳು ಕಣ್ಣಾಡಿಸಿದಲ್ಲೆಲ್ಲ ಕಂಡು ಬರ್ತಾ ಇರೋದು ಸುಂದರ ಕಟ್ಟಡಗಳ ನಗರ. ಮಾನವ ನಿರ್ಮಿಸಿದ ಪ್ರವಾಸಿಗರ ಸ್ವರ್ಗ Dubai ಗೆ ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ಕೊಡಬೇಕು ಅಂತ ಭಾರತೀಯರು ಬಯಸ್ತಾರೆ. ಆದರೆ ಈ ವಿಡಿಯೋ ನೋಡಿದ ಮೇಲೆ ನೀವು ಈ ರಾಷ್ಟ್ರಕ್ಕೆ ಭೇಟಿ ನೀಡಬೇಕೋ ಬೇಡವೋ ಅನ್ನೋದನ್ನು ನಿರ್ಧರಿಸಿ. ಭಾರತವೂ ಸೇರಿದಂತೆ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬಿತ್ತರವಾಗಿರುವ ವರದಿಗಳಿಂದ ಅತ್ಯಂತ ಶಾಕಿಂಗ್ ಸಂಗತಿಯೊಂದು ಹೊರಬಿದ್ದಿದೆ. ಪ್ರವಾಸಿಗರ ಪಾಲಿನ ಸ್ವರ್ಗ ಎನಿಸಿಕೊಂಡಿರೋ Dubai ನಲ್ಲಿ ಕಳೆದ 6 ತಿಂಗಳ ಅವಧಿಯಲ್ಲಿ ಮತಾಂತರದಲ್ಲಿ ಹೊಸ ದಾಖಲೆ ಬರೆದಿದೆ. ಹೌದು, 2025ರ ಜನವರಿಯಿಂದ ಜೂನ್ವರೆಗಿನ ಕೇವಲ 6 ತಿಂಗಳ ಅವಧಿಯಲ್ಲಿ Dubai ನಲ್ಲಿ ಅಂದಾಜು 3600ಕ್ಕೂ ಅಧಿಕ ಜನ ಇಸ್ಲಾಂಗೆ ಮತಾಂತರಗೊಂಡಿದ್ದಾರೆ. ಇವರೆಲ್ಲ ಯಾವ ಧರ್ಮದಿಂದ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ ಅನ್ನೋ ಮಾಹಿತಿ ಬಹಿರಂಗವಾಗಿಲ್ಲ. ಆದರೆ ಬೇರೆ ಬೇರೆ ದೇಶಗಳಿಂದ Dubai ಗೆ ಬಂದವರು ಅನ್ನೋ ಸಂಗತಿ ಬಯಲಾಗಿದೆ. ಹಾಗಿದ್ರೆ Dubai ನಲ್ಲಿ ಮತಾಂತರ ಅಷ್ಟು ಸುಲಭವೇ? ನೀರು ಕುಡಿದಷ್ಟು ಸುಲಭವಾಗಿ ಮನುಷ್ಯ ತಾನು ಜನಿಸಿದ ಧರ್ಮದ ಬೇರುಗಳನ್ನು ಕಡಿದುಕೊಂಡು ತನ್ನದಲ್ಲದ ಧರ್ಮದ ಒಳಗೆ ನುಸುಳ್ಕೊಂಡು ಧಾರ್ಮಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನೆಮ್ಮದಿಯಿಂದ ಬದುಕಬಹುದೇ? ಇದಕ್ಕೆ ಅಲ್ಲಿನ ಸರ್ಕಾರ, ಕಾನೂನು ಏನು ಹೇಳುತ್ತೆ ಎಂಬೆಲ್ಲ ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರಬಹುದಲ್ಲವೇ? ಎಲ್ಲ ಪ್ರಶ್ನೆಗಳಿಗೆ ಉತ್ತರವಿದೆ. ಅದರಲ್ಲೂ ಅಲ್ಲಿನ ಸರ್ಕಾರ ಅಧಿಕೃತವಾಗಿ ಮತಾಂತರವನ್ನ ಪ್ರೋತ್ಸಾಹಿಸುತ್ತೆ ಅನ್ನೋದನ್ನ ತಿಳಿದ್ರಂತೂ ನೀವು ಹೌಹಾರೋದ್ ಗ್ಯಾರಂಟಿ. Dubai ನಲ್ಲಿ ಕಳೆದ 6 ತಿಂಗಳಿನಲ್ಲಿ 3600 ಜನ ಮತಾಂತರವಾಗಿರೋದು ಸರ್ಕಾರದ ಕೃಪಾಪೋಷಿತ ಸಂಸ್ಥೆಯೊಂದರ ಪ್ರಯತ್ನದ ಫಲದಿಂದ. ಅಚ್ಚರಿಯಾದರೂ ಇದು ಸತ್ಯ. Mohammed bin Rashid Islamic culture centre ಮತ್ತು ಇಸ್ಲಾಮಿಕ್ ವ್ಯವಹಾರಗಳು ಮತ್ತು ದತ್ತಿ ಚಟುವಟಿಕೆಗಳ ಇಲಾಖೆ IACAD ನಡೆಸಿರುವ ಕಾರ್ಯಾಚರಣೆಯಿಂದಲೇ ಸಾವಿರಾರು ಮಂದಿ ಇಂದು ಈ ಬೃಹತ್ ಸಂಖ್ಯೆಯ ಮತಾಂತರಕ್ಕೆ ಸಾಧ್ಯವಾಗಿದೆ ಅಂತ Dubai ನ ಮಾಧ್ಯಮಗಳು ವರದಿ ಮಾಡಿವೆ.
ಈ ಅಂಕಿಅಂಶವು Dubai ತನ್ನ ನೆಲದಲ್ಲಿ ಮತಾಂತರವನ್ನ ಉತ್ತೇಜಿಸಲು ಕೈಗೊಂಡಿರುವ ಕಾರ್ಯಕ್ರಮಗಳಿಗೆ ತಾಜಾ ಉದಾಹರಣೆಯಾಗಿದೆ. 2025ರ ಆರಂಭದ 6 ತಿಂಗಳಲ್ಲಿ IACAD ಮತ್ತು Mohammed bin Rashid Islamic Culture Centre 47 ಶೈಕ್ಷಣಿಕ ಮತ್ತು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಿತ್ತು. ಇದರಲ್ಲಿ 1400ಕ್ಕೂ ಅಧಿಕ ಜನ ಭಾಗವಹಿಸಿದ್ರು. ಈ ಕಾರ್ಯಕ್ರಮದ ಉದ್ದೇಶ ಇಸ್ಲಾಮಿಕ್ ಸಂಸ್ಕೃತಿಯನ್ನು ಉತ್ತೇಜಿಸೋದು ಮತ್ತು ಆ ಪ್ರದೇಶದಲ್ಲಿ ಧಾರ್ಮಿಕ ಜಾಗೃತಿ ಹೆಚ್ಚಿಸೋದಾಗಿತ್ತು ಅಂತ ಸಂಸ್ಥೆ ಹೇಳ್ಕೊಂಡಿದೆ. ಆದರೆ ಇದರ ಮೂಲ ಉದ್ದೇಶ ಮುಸ್ಲಿಂ ಧರ್ಮಕ್ಕೆ ಎಲ್ಲರನ್ನ ಸೆಳೆಯೋದು ಅನ್ನೋ ಸಂಗತಿ ಅಡಗಿರೋದು ಸತ್ಯ. ನಾವು ಈ ವಿಡಿಯೋದ ಆರಂಭದಲ್ಲೇ ಹೇಳಿದಂತೆ Dubai ಇಸ್ಲಾಂ ಧರ್ಮವನ್ನ ಪ್ರಚಾರಪಡಿಸ್ತಾ ಇದೆ ಮತ್ತು ಜನರನ್ನ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳುವಂತೆ ಪ್ರೇರೇಪಿಸ್ತಾ ಇದೆ. ಮಾತ್ರವಲ್ಲ, ಇಸ್ಲಾಂಗೆ ಮತಾಂತರಗೊಳ್ಳುವ ಪ್ರಕ್ರಿಯೆಯನ್ನು ಸರಳಗೊಳಿಸಿದೆ. Dubai ನಲ್ಲಿ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಳ್ಳಲು ಆಸಕ್ತ ವ್ಯಕ್ತಿ ನ್ಯಾಯ ಸಚಿವಾಲಯ ಅಥವಾ ಇತರೆ ಸ್ಥಳೀಯ ಅಧಿಕಾರಿಗಳ ಮೂಲಕ ಶಹಾದಾ ಅಂದ್ರೆ ನಂಬಿಕೆಯ ಘೋಷಣೆ ಮಾಡಬೇಕು. ಇದರ ನಂತರ ಇಸ್ಲಾಂಗೆ ಮತಾಂತರಗೊಂಡ ಪ್ರಮಾಣ ಪತ್ರವನ್ನ IACAD ನೀಡುತ್ತೆ. ಇದು ಅಧಿಕೃತ ದಾಖಲೆಯಾಗಿ ಕಾರ್ಯನಿರ್ವಹಿಸುತ್ತೆ. Dubai ನಲ್ಲಿ ಈ ಪ್ರಮಾಣ ಪತ್ರ ಪಡೆಯಲು ಅಗತ್ಯವಿರುವ ದಾಖಲೆಗಳಲ್ಲಿ ವ್ಯಕ್ತಿಯ ಪಾಸ್ಪೋರ್ಟ್ನ ಪ್ರತಿ, ಗುರುತಿನ ಚೀಟಿ, ವೈಯಕ್ತಿಕ ಫೋಟೋ ಮತ್ತು ವೀಸಾದ ಪ್ರತಿ ಸೇರಿದೆ. ಹಾಗಿದ್ರೆ Dubai ನಲ್ಲಿ IACAD ಸರ್ಕಾರದ ಅಧಿಕೃತ ಮತಾಂತರ ಪ್ರೋತ್ಸಾಹಿಸುವ ವ್ಯವಸ್ಥೆ ಅಂತ ನಿಮಗೆ ಅನಿಸ್ತಾ ಇಲ್ವೇ? ಖಂಡಿತ ಹೌದು. Dubai ನಲ್ಲಿ IACAD Islamic ವ್ಯವಹಾರಗಳು ಮತ್ತು ದತ್ತಿ ಚಟುವಟಿಕೆಗಳಿಗೆ ಜವಾಬ್ದಾರರಾಗಿರುವ ಸರ್ಕಾರಿ ಸಂಸ್ಥೆಯಾಗಿದೆ. ಇದು ಇಸ್ಲಾಮಿಕ್ ಶಿಕ್ಷಣ, ಧಾರ್ಮಿಕ ಮಾರ್ಗದರ್ಶನ ಮತ್ತು ಸಮುದಾಯದಲ್ಲಿ ಸಂವಾದವನ್ನು ಉತ್ತೇಜಿಸಲು ವಿವಿಧ ಸೇವೆಗಳನ್ನು ಒದಗಿಸುತ್ತೆ. ಇವುಗಳು ಶರಿಯಾ ಆಧಾರಿತ ಫತ್ವಾಗಳನ್ನು ನೀಡೋದು, ಇಸ್ಲಾಂ ಧರ್ಮವನ್ನು ಅಳವಡಿಸಿಕೊಂಡ ಪ್ರಮಾಣ ಪತ್ರಗಳನ್ನು ನೀಡೋದು ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಆಯೋಜಿಸೋದು ಸೇರಿವೆ. IACAD Dubai ಯನ್ನು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಹಿಷ್ಣುತೆಯ ಕೇಂದ್ರವನ್ನಾಗಿ ಮಾಡುವ ಗುರಿಯನ್ನು ಹೊಂದಿದೆ. ಆ ಮೂಲಕ Dubai ಗೆ ವಿಶ್ವದ ನಾನಾ ಭಾಗಗಳಿಂದ ಉದ್ಯೋಗ, ಪ್ರವಾಸ ಸೇರಿದಂತೆ ನಾನಾ ಕಾರಣಕ್ಕೆ ಮರಳುಗಾಡಿಗೆ ಕಾಲಿಟ್ಟವರನ್ನ ತನ್ನ ಧರ್ಮದಿಂದ ಇಸ್ಲಾಂಗೆ ಸೆಳೆಯುವ ಪ್ರಯತ್ನದಲ್ಲಿ ನಿರತವಾಗಿದೆ. ಇನ್ನು ಮತಾಂತರ ಪ್ರಕ್ರಿಯೆಯನ್ನ ಅಚ್ಚುಕಟ್ಟಾಗಿ ನಡೆಸುವ Mohammed bin Rashid Centre for Islamic Culture ಅನ್ನೋ ಸಂಸ್ಥೆ ಸರ್ಕಾರದ ಅಧಿಕೃತ ವ್ಯವಸ್ಥೆಯಾಗಿದೆ. ಈ ಸಂಸ್ಥೆ Dubai ಸರ್ಕಾರದ Islamic Affairs and Charitable Activities Department ಅಡಿಯಲ್ಲಿ ಮತಾಂತರದ ಕಾರ್ಯನಿರ್ವಹಿಸುತ್ತೆ. Dubai ಸರ್ಕಾರದ ಈ ಪ್ರಮುಖ ಸಂಸ್ಥೆ ಈ ಮಾಹಿತಿಯನ್ನ ಮಾಧ್ಯಮಗಳಿಗೆ ಖಚಿತಪಡಿಸಿದೆ. ಈ ಸಂಸ್ಥೆ Dubai ಸರ್ಕಾರದ ಒಂದು ವಿಭಾಗವಾಗಿದ್ದು ಇಸ್ಲಾಂಗೆ ಸಂಬಂಧಿಸಿದ ಎಲ್ಲ ಕಾರ್ಯಗಳ ಮೇಲ್ವಿಚಾರಣೆ ನಡೆಸುತ್ತೆ. 1969ರಲ್ಲಿ ಸ್ಥಾಪನೆಯಾದ ಈ ವಿಭಾಗದ ಉದ್ದೇಶ Dubai ನಲ್ಲಿ ಧಾರ್ಮಿಕ ಜಾಗೃತಿ ಮತ್ತು ಇಸ್ಲಾಮಿಕ್ ಮೌಲ್ಯಗಳನ್ನು ಹೆಚ್ಚಿಸೋದು.
ಈ ವಿಭಾಗ ಕೇವಲ ಕುರಾನ್ ಹಂಚೋದು, ಮಸೀದಿಗಳ ಮೇಲ್ವಿಚಾರಣೆ ಮಾಡೋದು ಮತ್ತು ಇಸ್ಲಾಮಿಕ್ ಶಿಕ್ಷಕರಿಗೆ ಪರವಾನಗಿ ನೀಡೋದಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ಜಗತ್ತಿಗೆ ಇಸ್ಲಾಂನ ಬೋಧನೆಯನ್ನ ಪ್ರಸ್ತುತಪಡಿಸ್ತಾ ಇರೋದು ಕೂಡ ಇದರ ಕಾರ್ಯವಾಗಿದೆ. ಕಳೆದ ಕೆಲ ವರ್ಷಗಳಲ್ಲಿ ಭಾರತದಿಂದ Dubai ಗೆ ತೆರಳುವವರ ಸಂಖ್ಯೆ ಅಧಿಕವಾಗಿದೆ. ಅಧಿಕ ಸಂಬಳದ ಕೆಲಸ ಸೇರಿದಂತೆ ನಾನಾ ಆಮಿಷಕ್ಕೆ ಮರುಳಾಗಿ ಭಾರತೀಯರು Dubai ವಿಮಾನವನ್ನ ಏರ್ತಿದ್ದಾರೆ. ಆದರೆ ಹೀಗೆ ತೆರಳಿದವರು ಭಾರತೀಯರಾಗೇ ಹಿಂತಿರುಗುತ್ತಾರೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಇದಕ್ಕೆ ಕಳೆದ 6 ತಿಂಗಳಿನಲ್ಲಿ Dubai ನಲ್ಲಿ ನಡೆದ ಮತಾಂತರವೇ ಸಾಕ್ಷಿ. ಹೀಗಾಗಿ ಈಗ ಭಾರತೀಯರು ಎಚ್ಚೆತ್ತುಕೊಳ್ಬೇಕಿದೆ. ಅದರಲ್ಲೂ ಭಾರತೀಯರ ಮತಾಂತರವನ್ನು ತಡೆಯುವ ಅಗತ್ಯವಿದೆ. ಅಷ್ಟೇ, ಭಾರತದಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ದುಡಿಯುತ್ತಿರುವ ಸನಾತನ ಸಂಸ್ಥೆಯಂತಹ ಸಂಘಟನೆಗಳು ಇಸ್ಲಾಮಿಕ್ ದೇಶದಲ್ಲಿ ಸರ್ಕಾರದಿಂದ ಇಸ್ಲಾಂ ಧರ್ಮ ಸ್ವೀಕಾರಕ್ಕಾಗಿ ಸಂಸ್ಥೆಗಳನ್ನು ನಡೆಸಲಾಗುತ್ತೆ. ಇದನ್ನು ಗಮನಿಸಿದ್ರೆ ಹಿಂದೂ ರಾಷ್ಟ್ರದ ಸರ್ಕಾರ ಹಿಂದೂ ಧರ್ಮವನ್ನು ಸ್ವೀಕರಿಸೋರಿಗಾಗಿ, ಈ ಹಿಂದೆ ಮತಾಂತರಗೊಂಡವರು ಈಗ ಹಿಂದೂ ಧರ್ಮಕ್ಕೆ ಹಿಂತಿರುಗೋದಕ್ಕೆ ಇಚ್ಛಿಸೋರಿಗಾಗಿ ಇಂಥ ಸಂಸ್ಥೆಯನ್ನ ಸ್ಥಾಪಿಸಿದ್ರೆ ಅದರಲ್ಲಿ ತಪ್ಪೇನು ಅಂತ ತನ್ನ ನಿಲುವಿನಲ್ಲಿ ಪ್ರಶ್ನಿಸಿದೆ. ಇದು ನಿಜಕ್ಕೂ ಭಾರತೀಯರು ಎಚ್ಚೆತ್ತುಕೊಳ್ಳಲೇಬೇಕಾದ ಕಾಲಘಟ್ಟ. ದೇಶಗಳು ನಾನಾ ಆಮಿಷವೊಡ್ಡಿ ಭಾರತೀಯರನ್ನ ಸೆಳೆಯುತ್ತಿವೆ. ಹೀಗಾಗಿ ಧರ್ಮ ಸಂಸ್ಥಾಪನೆಗಾಗಿ, ನಮ್ಮವರ ರಕ್ಷಣೆಗಾಗಿ ನಾವು ಮುಸ್ಲಿಂ ರಾಷ್ಟ್ರಗಳ ಜಾಲಕ್ಕೆ ನಮ್ಮವರು ಬಲಿಯಾಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.